Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಮುಳಬಾಗಲ್ ತಾಲೂಕಿನ ಹಿರಿಯ ನಾಗರಿಕರಿಗೂ ಹಾಗೂ ಯುವಕರಿಗೂ ಗಣೇಶನ ಗೌರಿ ಹಬ್ಬದ ಶುಭಾಶಯಗಳು. ಅದೇ ರೀತಿಯಾಗಿ ಈ ಒಂದು ಮುಳಬಾಗಲ್ ತಾಲೂಕಿನ ಶ್ರೀ ಸುದರ್ಶನ್ ಗಾರ್ಮೆಂಟ್ಸ್ ಫ್ಯಾಕ್ಟರಿ ಔಟ್ಲೆಟ್ ಇಂದ ಒಂದು ರಿಯಾಯಿತಿ ದರಕ್ಕೆ ನಮ್ಮಲ್ಲಿ ಬಟ್ಟೆ ಮಾರಾಟ ಮಾಡುತ್ತಿದ್ದೇವೆ. ಅದೇ ರೀತಿಯಾಗಿ ಇದಕ್ಕೆ ಮೊದಲು ಕೂಡ ನಾವು ಫ್ಯಾಕ್ಟರಿ ವತಿಯಿಂದ ಆಫರ್ ಕೊಟ್ಟಿದ್ವಿ. ಅದೇ ರೀತಿಯಾಗಿ ಈಗ ಈ ಶರ್ಟು ಸಾವಿರ ರೂಪಾಯಿಗೆ ಆರು ಶರ್ಟು, ಯಾವುದನ್ನ ತಗೊಳ್ಳಿ, ಕಲರ್ಗೆ ರೇಟು ವೇರಿಯೇಷನ್ ಇಲ್ಲ. ಅದರಲ್ಲಿ ಆರು ಸೈಜ್ ಬರುತ್ತೆ, S, M, L, X L, double X L. ಈ ಸುದರ್ಶನ್ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಔಟ್ಲೆಟು ಮುಳಬಾಗಲು. ನಮ್ಮದು ಅಡ್ರೆಸ್ ಬಂದ್ಬಿಟ್ಟು ಶ್ರೀ ಸುದರ್ಶನ್ ಮೋಟರ್ಸು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಔಟ್ಲೆಟ್ ಮೇಲ್ಗಡೆ ಇದೆ, ಹೊಸ ಕೋರ್ಟ್ ಮುಂಭಾಗ, ನಂಗ್ಲಿ ರಸ್ತೆ, ಮುಳಬಾಗಿಲು. ಓಕೆ. ಈಗ ಈ ಶರ್ಟ್ಸ್ ಬಂದ್ಬಿಟ್ಟು ಸಾವಿರಕ್ಕೆ ಮೂರು ಶರ್ಟು. ಯಾವ ಸೈಜನ್ನು ತಗೊಳ್ಳಿ, ಯಾವ ಕಲರನ್ನು ತಗೊಳ್ಳಿ, ಉತ್ತಮ ಗುಣಮಟ್ಟದ ಬಟ್ಟೆ ನಮ್ಮಲ್ಲೇ ಲಭ್ಯವಿದೆ. ಎಲ್ಲ ಮುಳಬಾಗಿಲು ತಾಲೂಕಿನ ಹಿರಿಯ ನಾಗರಿಕರು ಬಂದು ಈ ಒಂದು ವ್ಯಾಪಾರ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀವಿ. ಇದ್ರಲ್ಲಿ ಕೂಡ ಸುಮಾರು ಐದು ಸೈಜ್ ಇದೆ. ಯಾವ ಸೈಜನ್ನು ತಗೊಳ್ಳಿ ಒಂದೇ ರೇಟು. ಇದರಲ್ಲಿ ಬೆಲೆ ವೇರಿಯೇಷನ್ ಏನೂ ಇಲ್ಲ. ಅದೇ ರೀತಿಯಾಗಿ ಇದರಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಕಲರ್ಸ್ ಇದೆ. ಈಗ ಹೊಸ ಸ್ಟಾಕ್ ಬಂದಿರೋದು ಇದು. ಗಣೇಶನ ಪ ಹಬ್ಬದವರೆಗೂ ಮಾತ್ರ ಆಫರ್ ಇರುತ್ತೆ. ಆಮೇಲೆ ರೇಟು ಕಡಿಮೆ ಆಗಲ್ಲ, ರೇಟ್ ಕಡಿಮೆ ಕೊಡಲ್ಲ ನಾವು. ಇದು ಗಣೇಶನ ಹಬ್ಬದ ಪ್ರಯುಕ್ತ ಮಾತ್ರ ಆಫರ್ ಇರುತ್ತೆ. ಇದರಲ್ಲಿ ಸುಮಾರು ಆ, ಐವತ್ತರಿಂದ ಅರವತ್ತು ಸೈಜು ಕಲರ್ಸ್ ಇದೆ. ಎಲ್ಲ ಮುಳಬಾಗಿಲು ತಾಲೂಕಿನ ಜನರು ಈ ಒಂದು ಆ, ರಿಯಾಯಿತಿ ದರವನ್ನು ಉಪಯೋಗಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಸುಮಾರು ಇದರಲ್ಲಿ ಐವತ್ತು ಕಲರ್ ಇದೆ ಅಷ್ಟೇ, ಕಟ್ ಮಾಡಿ. ಈಗ ಅದೇ ರೀತಿಯಾಗಿ ಇದು ನಮ್ಮ ಈ ಒಂದು ಬಟ್ಟೆ ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗು. ನಮ್ದು ಗಾರ್ಮೆಂಟ್ಸ್ ಬಂದ್ಬಿಟ್ಟು ಶ್ರೀ ಸುದರ್ಶನ್ ಗಾರ್ಮೆಂಟ್ಸು, ಎನ್ ವಡ್ಡಳ್ಳಿ, ಆಲಂಗೂರು ರಸ್ತೆಯಲ್ಲಿರೋದು. ಅದೇ ರೀತಿಯಾಗಿ ಈಗ ಪ್ಯಾಂಟ್ಗಳು ಕೊಡ್ತಾ ಇದ್ವಿ. ಇದು ಬರೀ ಮುನ್ನೂರ ಐವತ್ತು ರೂಪಾಯಿಗೆ ಕಾಟನ್ ಪ್ಯಾಂಟನ್ನು ತಗೊಳ್ಳಿ, ಜೀನ್ಸ್ ಪ್ಯಾಂಟನ್ನು ತಗೊಳ್ಳಿ, ಯಾವುದನ್ನು ತಗೊಳ್ಳಿ. ಅದರಲ್ಲಿ ಇಪ್ಪತ್ತೆಂಟರಿಂದ ಮೂವತ್ತಾರವರೆಗೂ ಸೈಜ್ ಬರುತ್ತೆ. ಆ ಮೂವತ್ತಾರವರೆಗೂ ಮುನ್ನೂರ ಐವತ್ತು ರೂಪಾಯಿ ಪ್ಯಾಂಟನ್ನು ತಗೊಳ್ಳಿ, ಯಾವ ಪ್ಯಾಂಟನ್ನು ತಗೊಳ್ಳಿ. ಅದೇ ರೀತಿಯಾಗಿ ದೊಡ್ಡ ಮಕ್ಕಳದ್ದು, ಚಿಕ್ಕ ಮಕ್ಕಳು ಶರ್ಟ್ಸ್ ಕೂಡ ಇದೆ. ಇದು ಬಂದ್ಬಿಟ್ಟು ಬರೀ ಆ, ಇನ್ನೂರು ರೂಪಾಯಿ ಕೊಡ್ತೀವಿ ನಾವು ಶರ್ಟು ಚಿಕ್ಕ ಮಕ್ಕಳದು. ಪ್ಯಾಂಟು ಶರ್ಟು ಬೇಕು ಅಂದರೆ ಮುನ್ನೂರು ರೂಪಾಯಿ. ಅದು ಮೂರು ಒಂದು ವರ್ಷದಿಂದ ಹಿಡಿದು ಐದು ವರ್ಷದ ಮಕ್ಕಳವರೆಗೂ ಮಾತ್ರ. ಆಮೇಲೆ ದೊಡ್ಡವ್ರಿಗಾದ್ರೆ ರೇಟು ವೇರಿಯೇಷನ್ ಆಗುತ್ತೆ. ಅದರಲ್ಲಿ ಕೂಡ ಕಲರ್ಸು ಎಷ್ಟು ಬೇಕು ಅಂದ್ರೆ ಅಷ್ಟು ಸಿಗುತ್ತೆ ನಮ್ಮಲ್ಲಿ. ಅದರಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಕಲರ್ಸು ಶರ್ಟ್ಗಳಿದ್ದಾವೆ. ಚಿಕ್ಕ ಮಕ್ಕಳದು ಪ್ಯಾಂಟ್ಗಳು ಸಹ ಇದ್ದಾವೆ. ಅದೇ ರೀತಿಯಾಗಿ ಚಿಕ್ಕ ಮಕ್ಕಳದ್ದು ಕೂಡ ಮೂ- ಒಂದು ವರ್ಷದಿಂದ ಮೂರು ವರ್ಷದ ಮಕ್ಕಳಿಗೆ ಇನ್ನೂರ ಐವತ್ತು ರೂಪಾಯಿಗೆ ಪ್ಯಾಂಟು ಶರ್ಟು ಕೊಡ್ತೀವಿ. ಆ, ದೊಡ್ಡವ್ರಿಗಾದ್ರೆ ಇನ್ನೂ ರೇಟ್ ಜಾಸ್ತಿ ಆಗುತ್ತೆ. ಮತ್ತೆ ಚಿಕ್ಕ ಮಕ್ಕಳದು ಕಿಡ್ಸ್ ಕೂಡ ಇದೆ. ಕಿಡ್ಸ್ ಕೂಡ ಅದೇ ರೇಟ್ ಇರುತ್ತೆ. ಕಿಡ್ಸಲ್ಲಿ ಕೂಡ ಏನು ಬಾರ್ಗಿಂಗ್ ಇರಲ್ಲ. ಅದೇ ರೀತಿಯಾಗಿ ನೈಟ್ ಪ್ಯಾಂಟ್ಸು ನೈಟ್ ಪ್ಯಾಂಟ್ ಬಂದ್ಬಿಟ್ಟು ಇನ್ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ ಈ ಥರ ಬರುತ್ತೆ. ನಿಮಗೆ ಯಾವ ಸೈಜ್ ಬೇಕು ಅಂತ ತಗೋಬೋದು. ಇದರಲ್ಲಿ ರೇಟು ಬಾರ್ಗಿಂಗ್ ಏನು ಇರಲ್ಲ. ಅದೇ ರೀತಿಯಾಗಿ ಹೆಣ್ಮಕ್ಳ ಬಟ್ಟೆ ಕೂಡ ಇದೆ. ಹೆಣ್ಮಕ್ಳ ಬಟ್ಟೆ ಬಂದ್ಬಿಟ್ಟು ಸರ್, ಶಾರ್ಟ್ಸು, ಫ್ರಾಕ್ಸು, ಈ ಥರ ಫ್ರಾಕ್ಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ಐನೂರು ರೂಪಾಯಿಗೆ ಕೊಡ್ತೀವಿ. ಇದು ದೊಡ್ಡ ಮಕ್ಳದ್ದು. ಇದು ಇದರಲ್ಲಿ ಸುಮಾರು ಡಬಲ್ ಎಕ್ಸ್ ಎಲ್ವರೆಗೂ ಬರುತ್ತೆ. ಚಿಕ್ಕ ಮಕ್ಳ ಫ್ರಾಕ್ ಬಂದ್ಬಿಟ್ಟು ನಿಮಗೆ ಈ ಥರ ಲೆಗಿನ್ಸು ಬರುತ್ತೆ. ಇದಕ್ಕೆ ಶರ್ಟು ಪ್ಯಾಂಟು ಕೂಡ ಸೇರಿ ಮುನ್ನೂರು ರೂಪಾಯಿ ಇದು. ಲೇಡೀಸ್ದು ಫ್ರಾಕ್ ಬಂದ್ಬಿಟ್ಟು ಇದು ನಿಮಗೆ ಬರೀ ಮುನ್ನೂರೈವತ್ತು ರೂಪಾಯಿ ಕೊಡ್ತೀವಿ. ಇದರಲ್ಲಿ ಫ್ರಾಕು ಬರುತ್ತೆ ಮತ್ತು ಲೆಗಿನ್ಸು ಬರುತ್ತೆ ಇದರಲ್ಲಿ. ಅದೇ ರೀತಿಯಾಗಿ ಚಿಕ್ಕ ಮಕ್ಕಳದು ಡಿಸೈನ್ಸ್ ಬರುತ್ತೆ. ಈ ಡಿಸೈನ್ಸಲ್ಲಿ ಇದು ಈ ಥರ ನೈಟ್ ಪ್ಯಾಂಟು ಮತ್ತು ಇದು ಶರ್ಟು ಬರುತ್ತೆ. ಇದು ಕೂಡ ಇನ್ನೂರೈವತ್ತು ರೂಪಾಯಿಗೆ ಕೊಡ್ತೀವಿ ಪ್ಯಾಂಟು ಶರ್ಟು. ಇದೇ ರೀತಿಯಾಗಿ ಇನ್ನು ಫ್ರಾಕ್ಸು, ಈ ಥರ ಫ್ರಾಕ್ಸ್ ಬಂದ್ಬಿಟ್ಟು ಇದೆಲ್ಲ ನಿಮಗೆ ನೂರೈವತ್ತು ರೂಪಾಯಿಗೆ ಕೊಡ್ತೀವಿ ಈ ಫ್ರಾಕು. ಈ ಥರ ಫ್ರಾಕ್ ನೂರೈವತ್ತಕ್ಕೆ ಕೊಡ್ತೀವಿ. ಇದರಲ್ಲಿ ದೊಡ್ಡ ಸೈಜ್ ಆದರೆ ಇನ್ನೂ ರೇಟು ವೇರಿಯೇಷನ್ ಆಗುತ್ತೆ. ಚಿಕ್ಕ ಮಕ್ಕಳದು ಹದಿನಾರರಿಂದ ಹದಿನೆಂಟು ಸೈಜ್ವರೆಗೂ ಇರುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಇನ್ನೂರೈವತ್ತು ರೂಪಾಯಿಗೆ ಕೊಡ್ತೀವಿ. ಈ ಈ dress, night pant, T shirts ಬರುತ್ತೆ ಇದರಲ್ಲಿ. ಇದು ಇನ್ನೂರೈವತ್ತು ರೂಪಾಯಿ ಒಂದೊಂದು ಸೆಟ್ಟು. ಎಸ್ಸು ಎಮ್ಮು ಎಲ್ಲು ಬರುತ್ತೆ. ಎಕ್ಸೆಲ್ ಆದರೆ ಮುನ್ನೂರು ರೂಪಾಯಿ ಆಗುತ್ತೆ. ಅದೇ ರೀತಿಯಾಗಿ ಇನ್ನು ಲೇಡೀಸು ಸ್ಯಾರೀಸ್ ಇದ್ದಾವೆ. ಸ್ಯಾರೀಸ್ ಬಂದ್ಬಿಟ್ಟು ನಿಮಗೆ ಎಲ್ಲೋದ್ರೂ ಸಿಗಲ್ಲ. ಐನೂರೈವತ್ತು ರೂಪಾಯಿ ಇದು ಸ್ಯಾರೀಸು. ನಿಮಗೆ ಎಷ್ಟು ಕಲರ್ಸ್ ಬೇಕು ಅಂದ್ರೂ ಇದೆ ಇದರಲ್ಲಿ. ಐನೂರ ಐವತ್ತು ರೂಪಾಯಿ. ಈ ಥರ ಸುಮಾರು ಇಪ್ಪತ್ತು ಕಲರ್ ಇದೆ ನಮ್ಮದ್ರಲ್ಲಿ. ಈ ಗಣೇಶನ ಹಬ್ಬದವರೆಗೂ ಮಾತ್ರ ಆಫರ್ ಇರುತ್ತೆ ಇದು ಐನೂರ ಐವತ್ತು ರೂಪಾಯಿಗೆ. ಈ ಥರ ಸುಮಾರು ಇಪ್ಪತ್ತು ಕಲರ್ಸ್ ಇದ್ದಾವೆ. ಯಾವ ಶ ಫ್ರಾ ಸ್ಯಾರಿ ಬೇಕಾದ್ರೂ ತಗೋಬೋದು ಐನೂರ ಐವತ್ತು ರೂಪಾಯಿ. ಅದೇ ರೀತಿಯಾಗಿ ನೈಟ್ ಪ್ಯಾಂಟ್ಸ್ ಇದೆ ಹುಡುಗಿಯರ್ದು. ಇದು ಬಂದ್ಬಿಟ್ಟು ನಿಮಗೆ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿವರೆಗೂ ಬೀಳುತ್ತೆ ಇದು. ಇದು ಪಕ್ಕಾ ಜೀನ್ಸ್, ಇದರಲ್ಲಿ ಕ್ವಾಲಿಟಿ ಏನು ರಿಮಾರ್ಕ್ ಬರಲ್ಲ. ಇದು ಒಳ್ಳೆ ಆಫರ್ ಇದೆ ಇವಾಗ. ಗಣೇಶದ ಹಬ್ಬದವರೆಗೂ ಮಾತ್ರ ಈ ಆಫರು. ನೈಟ್ ಡ್ರೆಸ್ಸಸ್ ಇದೆ ಲೇಡೀಸ್ದು. ಇನ್ನು ಸೆಟ್ ವೈಸು ಇದಿದೆ, ಸ ಡ್ರೆಸ್ ಇದೆ ಇದು. ಇದು ಡ್ರೆಸ್ ಬಂದ್ಬಿಟ್ಟು ಇನ್ನೂರ ಮೂವತ್ತು ರೂಪಾಯಿ ಈ ಫ್ರಾಕು. ಬರೀ ಇನ್ನೂರ ಮೂವತ್ತಕ್ಕೆ ಕೊಡ್ತೀವಿ ಈ ಫ್ರಾಕು. ಈ ಫ್ರಾಕ್ ಬಂದ್ಬಿಟ್ಟು ಅದೇ ರೀತಿಯಾಗಿ ಇನ್ನೂ ಕಡಿಮೆ ಬೆಲೆ ಬಿಟ್ಟು ಈ ಥರ ಬರುತ್ತೆ. ಇದು ಒಂಬೈನೂರು ರೂಪಾಯಿ ಮಾತ್ರ ಇದು. ಈ ಸ್ಯಾರಿ ಸಿಲ್ಕ್ ಸ್ಯಾರಿ. ಇದರಲ್ಲಿ ಸುಮಾರು ಹತ್ತು ಕಲರ್ಸ್ ಇದೆ ಇದರಲ್ಲಿ ಕೂಡ ಸಹ. ಇದರಲ್ಲಿ ಕೂಡ ಒಂಬೈನೂರು ರೂಪಾಯಿಗೆ ಇದೆಲ್ಲ ಸಿಗ್ತದೆ ನಿಮಗೆ. ಈ ಥರ ಬಂದ್ಬಿಟ್ಟು ನಾನ್ನೂರ ಐವತ್ತು ರೂಪಾಯಿ ಕೊಡ್ತೀವಿ. ಲೇ ಈ ಪಾಪ್ಕಾರ್ನ್ ಸ್ಯಾರಿ ಇದು. ಈ ಥರ ಸುಮಾರು ನಿಮಗೆ ಐವತ್ತು ಕಲರ್ಸ್ ಇದೆ ಅದರಲ್ಲಿ ಪಾಪ್ಕಾರ್ನ್ ಸ್ಯಾರೀಸಲ್ಲಿ. ಯಾವ್ದು ಬೇಕಾದ್ರೂ ತಗೊಂಡ್ರು ಅದೇ ರೇಟೆ. ಮತ್ತು ನೈಟೀಸು ನೈಟೀಸು ಪಕ್ಕ ನೈಟು ಇದು ಕಾಟನ್ದು ಇದು.
ಪಕ್ಕ ಕಾಟನ್ ಇದು, ಇದರಲ್ಲಿ ಏನು ಮಿಸ್ಯೂಸ್ ಇರಲ್ಲ. ಇದೆಲ್ಲ ಮುನ್ನೂರ ಐವತ್ತು ರೂಪಾಯಿಗೆ ಕೊಡ್ತೀವಿ. ಪಕ್ಕ ನೈಟಿ ಕಾಟನ್ ಇದೆ. ಇದರಲ್ಲಿ ಪೆಟ್ಟಿ ಕೋಟ್ಸ್ ಇದೆ. ಪೆಟ್ಟಿ ಕೋಟ್ಸ್ ಎಲ್ಲ ಬರೀ ನೂರ ಇಪ್ಪತ್ತು ರೂಪಾಯಿಗೆ ಕೊಡ್ತೀವಿ. ಯಾವ ಸೈಜನ್ನ ತಗೊಳ್ಳಿ. ಇದೆಲ್ಲ ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗು. ನೂರ ಇಪ್ಪತ್ತಕ್ಕೆ ಕೊಡ್ತೀವಿ. ಅದೇ ರೀತಿಯಾಗಿ ಮಕ್ಕಳದು ಡ್ರೆಸ್ಸಸ್ ಇದೆ. ಇದರಲ್ಲಿ ಯಾವ ಸೈಜ್ ಬೇಕು ಅಂದ್ರೆ ಡ್ರೆಸ್ಸು ಸಿಗ್ತದೆ. ಈ ಥರ ಬರುತ್ತೆ. ಅದಕ್ಕೆ ಡ್ರೆಸ್ ಈ ಥರ ಬರುತ್ತೆ. ಯಾವ್ದು ಕಲರ್ ಬೇಕಂದ್ರೂ ಸಿಗತ್ತೆ. ಸುಮಾರು ಇದರಲ್ಲಿ ಸುಮಾರು ಒಂದು ಇಪ್ಪತ್ತು ಕಲರ್ ಅಷ್ಟು ಕಲರ್ಸ್ ಇದಾವೆ. ಇಪ್ಪತ್ತು ಕಲರ್ ಇದಾವೆ. ಅದೇ ರೀತಿಯಾಗಿ ಇದು ಸೆಟ್ ವೈಸ್ ಬರುತ್ತೆ. ಇದು ಮುನ್ನೂರ ತೊಂಬತ್ತರಿಂದ ಸ್ಟಾರ್ಟ್ ಆಗುತ್ತೆ. ಮುನ್ನೂರ ತೊಂಬತ್ತರಿಂದ ಒಂಬೈನೂರವರೆಗೂ ಇದೆ ನಮ್ಮದ್ರಲ್ಲಿ. ಈ ನಮ್ಮ ಒಂದು ಉತ್ತಮ ಗುಣಮಟ್ಟದ ಬಟ್ಟೆ ನಮ್ಮಲ್ಲಿ ಇರುವುದು. ಅದೇ ರೀತಿಯಾಗಿ ಇನ್ನು ಶಾರ್ಟ್ಸು, ಲೆಗ್ಗಿನ್ಸು, ಈ ಡ್ರೆಸ್ಸಸ್ಸು ಎಲ್ಲ ಇದ್ದಾವೆ. ನಿಮಗೆ ಈ ಥರ ಸೈಡ್ ಕಟ್ ಬರುತ್ತೆ ಇದು. ಇದು ಬರೀ ಮುನ್ನೂರು ರೂಪಾಯಿ ಕೊಡ್ತೀವಿ. ಸೈಡ್ ಕಟ್ ಟಾಪ್ ಅಂತೇಳಿ ಇದು ಬರೀ ಮುನ್ನೂರು ರೂಪಾಯಿಗೆ ಕೊಡ್ತೀವಿ. ಪ್ಯೂರ್ ಕಾಟನ್ ಇದು. ಇದರಲ್ಲಿ ಕ್ವಾಲಿಟಿ ಏನು ಡಿಫ್ರೆನ್ಸಸ್ ಇರಲ್ಲ. ಈ ಒಂದು ಈ ಗಣೇಶನ ಹಬ್ಬದವರೆಗೂ ಮಾತ್ರ ಇದು ಆಫರ್ ಇರುತ್ತೆ. ಈ ಥರ ಡ್ರೆಸ್ಸು ಬರುತ್ತೆ. ಇದೆಲ್ಲ ಐನೂರ ಐವತ್ತು, ಆರ್ನೂರು ರೂಪಾಯಿಗೆ ಮಾರ್ತಾ ಇದ್ದೀವಿ. ಇದೆಲ್ಲ ಇವಾಗ ಗಣೇಶದ ಹಬ್ಬದ ಆಫರ್ ಮಾತ್ರ ಇದು ಇರುತ್ತೆ ಅಷ್ಟೇ. ಬೇರೆ ಟೈಮಲ್ಲಿ ಆ ರೇಟ್ ಕೊಡಲ್ಲ. ಚಿಕ್ಕ ಮಕ್ಕಳದ್ದು ಇನ್ನೂ ವಿಧ ವಿಧವಾದ ಬಟ್ಟೆಗಳಿದ್ದಾವೆ. ಅದರಲ್ಲಿ ಈ ಸ್ಯಾರಿ ಇದು ಕೂಡ ಇದೆ. ಇದು ಬರೀ ನೂರೈವತ್ತು ರೂಪಾಯಿಗೆ ಕೊಡ್ತೀವಿ ಸೆಟ್ಟು. ಇದರಲ್ಲಿ ಈ ಥರ ಕಲರ್ಸ್ ಬರುತ್ತೆ. ನೂರೈವತ್ತು ರೂಪಾಯಿಗೆ ಕೊಡ್ತೀವಿ. ಇನ್ನು ಅನೇಕ ರೀತಿಯ ಈಗ ಅದೇ ರೀತಿಯಾಗಿ ನಮ್ಮಲ್ಲಿ ಉತ್ತಮ ಗುಣಮಟ್ಟದ ಬಟ್ಟೆ ಅಂತ ಹೇಳ್ತಾ ಇದ್ದೀವಿ. ಕಲರ್ ಹೋದ್ರು ವಾಪಸ್ ತಗೊಂತೀವಿ, ಶ್ರಿಂಕಾದ್ರೂ ವಾಪಸ್ ತಗೊಂತೀವಿ. ನೀವು ಕಲರ್ ಬಗ್ಗೆ ಆಗಲಿ, ರೇಟಿನ ಬಗ್ಗೆ ಆಗಲಿ ನಮಗಿಂತ ಕಡಿಮೆ ಯಾರು ಕೊಡೋರಿಲ್ಲ. ಯಾಕಂದ್ರೆ ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ. ನೀವು ಕಲರ್ ಹೋದ್ರೆ ಇಮ್ಮಿಡಿಯೇಟ್ಲಿ ಇಪ್ಪತ್ನಾಲ್ಕು ಗಂಟೆನೂ ನಾವು ಇಲ್ಲೇ ಇರ್ತೀವಿ, ಬಂದು ವಾಪಸ್ ಕೊಡಿ. ಇದುವರೆಗೂ ನಾವು ಸುಮಾರು ಒಂದು ಎರಡು ವರ್ಷದಿಂದ ನಾವು ಬಿಸ್ನೆಸ್ ಮಾಡ್ತಾ ಇದ್ದೀವಿ. ಇದುವರೆಗೂ ಯಾವುದು ಕಂಪ್ಲೇಂಟ್ ಇಲ್ಲ, ಯಾವ ರಿಮಾರ್ಕನ್ನು ಇಲ್ಲ. ಈ ಒಂದು ಹಬ್ಬಕ್ಕೆ ನಮಗೆ ವ್ಯಾಪಾರ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಾಗರಿಕರಲ್ಲಿ ಮತ್ತು ಸಾರ್ವಜನಿಕರಲ್ಲಿ, ಯುವಕರಲ್ಲಿ ಮತ್ತು ಎಲ್ಲ ಮಹಿಳೆಯರಲ್ಲೂ ಕೂಡ ಈ ಒಂದು ನಮ್ಗೆ ವ್ಯಾಪಾರ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀವಿ. ಗಣೇಶನ ಹಬ್ಬದ ಪ್ರಯುಕ್ತ ಆ, ಎಲ್ಲ ನಾಗರಿಕರಿಗೆ ಶುಭಾಶಯ.